ವಿದ್ಯಾರ್ಥಿಗಳೇ, ಮಾದರಿ ಪ್ರಶ್ನೆ ಪತ್ರಿಕೆ 2026ರದ ನೋಡ್ತಾ ಇದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಪ್ರಶ್ನೆಯನ್ನು ತಗೊಂಡಿದ್ದೀನಿ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮವಾಗಿರುತ್ತದೆ ಅಂತ ಕೊಟ್ಟಿದ್ದಾನೆ. ಇದರಲ್ಲಿ ಬಾಹ್ಯ ಬಿಂದು ಅಂತಂದು ಹೇಳಿದ್ರೆ ಪಿ ಅಂತ ಇಟ್ಕೊಳ್ಳೋಣ. ಹಾಗೆಯೇ ವೃತ್ತ, ಓ ಕೇಂದ್ರ ಇರ್ತಕ್ಕಂಥ ವೃತ್ತ ಮತ್ತು PA ಮತ್ತು PB ಎರಡೂ ಕೂಡ ಸ್ಪರ್ಶಕಗಳು. ಇಲ್ಲಿ ಎರಡು ಸ್ಪರ್ಶಕಗಳು ಅಂದ್ರೆ PA ಮತ್ತು PB ಎರಡು ಸ್ಪರ್ಶಕಗಳು ಸಮ ಅಂತ ತೋರಿಸ್ರಿ ಅಂತ ಕೇಳಿದ್ದಾನೆ. ಅದಕ್ಕೆ ಮೊದಲು ದತ್ತವನ್ನ ತಗೊಳ್ಳೋದಾದ್ರೆ, ಕೊಟ್ಟಿರ್ತಕ್ಕಂಥ ದತ್ತಾಂಶ ಓ ಕೇಂದ್ರವಿರುವ ವೃತ್ತಕ್ಕೆ ಪಿ ಬಾಹ್ಯ ಬಿಂದುವಿನಿಂದ PA ಮತ್ತು PB ಸ್ಪರ್ಶಕಗಳನ್ನು ಎಳೆದಿದೆ. ಇದು ಒಂದಾಯಿತು. ಹಾಗೆಯೇ ಸಾಧನೀಯ ತಗೊಂಡ್ರೆ PA is equal to PB. ಅದಕ್ಕೆ ಏನ್ ಮಾಡೋಣ, ಇದಿಷ್ಟೇ ಇದ್ರೆ ನಮಗೆ ಪೂರ್ತಿಯಾಗಿ ಸ್ಪರ್ಶಕ ರಚನೆಯನ್ನ ಉದ್ದ ಸಮ ಅಂತ ತೋರ್ಸೋದಕ್ಕೆ ಬರಲ್ಲ. ಅದಕ್ಕೆ OA ಮತ್ತು OB ಯನ್ನ ಸೇರಿಸ್ಕೊಳ್ಳೋಣ. ಹಾಗೇನೆ OP ಯನ್ನ ಸೇರಿಸ್ಕೊಳ್ಳೋಣ. ರಚನೆ OA comma OB ಮತ್ತು OPಗಳನ್ನು ಸೇರಿಸಿದೆ. ಹಾಗಾಗಿ ಇಲ್ಲಿ ನಾವು ಸಾಧನೆ ತಗೊಂಡ್ರೆ OA perpendicular to PA ಅಂದ್ರೆ ತ್ರಿಜ್ಯ ಇದು, ಇದು ಸ್ಪರ್ಶಕ. ನಮಗೆ ಪ್ರಮೇಯದಲ್ಲಿರ್ತ ಹಾಗೆ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವೆ ಲಂಬ ಏರ್ಪಡುತ್ತದೆ. ಹಾಗಾಗಿ ಇಲ್ಲಿ ನಾವು OA perpendicular to PA ಆದರೆ angle OAP is equal to 90 degree ಆಗುತ್ತೆ. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಹಾಗೆಯೇ OB perpendicular to PB, ಇದು ಕೂಡ ಸೇಮ್ ರೀಸನು, ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವೆ ಲಂಬ ಏರ್ಪಡ್ತಕ್ಕಂಥದ್ದು ಅಥವಾ ಲಂಬ ಕೋನ ಏರ್ಪಡ್ತಕ್ಕಂಥದ್ದು. ಅಲ್ಲಿಗೆ angle OBP is equal to 90 degree ಆಗುತ್ತೆ. ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ಬಂತು OA is equal to OB. ಇವು ಒಂದೇ ವೃತ್ತದ ತ್ರಿಜ್ಯಗಳು ಆಗಿರ್ತಕ್ಕಂಥದ್ದು. ಈಗ ನಾವು ತ್ರಿಭುಜ OAP ಮತ್ತು ತ್ರಿಭುಜ OBPಗಳಲ್ಲಿ angle OAP is equal to angle OBP is equal to 90 degree. ಇದು ಒಂದು ಮತ್ತು ಎರಡರಿಂದ. ನೆಕ್ಸ್ಟ್ ಬಂತು OA is equal to OB. ಇದು ತ್ರಿಜ್ಯಗಳು. ಇದನ್ನ ನಾವು ಮೂರು ಅಂತ ಇಟ್ಕೊಳ್ಳೋಣ, ಮೂರರಿಂದ. ನೆಕ್ಸ್ಟ್ ಬಂತು OP ಇದೆಯಲ್ಲ, ಇದು OAP ತ್ರಿಭುಜಕ್ಕೂ OBP ತ್ರಿಭುಜಕ್ಕೂ ಸಾಮಾನ್ಯ ಬಾಹು. OP is equal to OP ಸಾಮಾನ್ಯ ಬಾಹು. ಸಾಮಾನ್ಯ ಬಾಹು. ಅಲ್ಲಿಗೆ ನಮಗೆ ಇಲ್ಲಿ ಏರ್ಪಟ್ಟಿರ್ತಕ್ಕಂಥ ಕೋನ ಇದು ಲಂಬ ಕೋನ. ಹಾಗೆಯೇ ಲಂಬ ಕೋನಕ್ಕೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ವಿಕರ್ಣ ಮತ್ತು ಬಾಹು. ಲಂಬ ಕೋನ ವಿಕರ್ಣ ಬಾಹು ನಿಯಮದಿಂದ ತ್ರಿಭುಜ OAP congruence to Tribhuja OBP. ಅಲ್ಲಿಗೆ ತ್ರಿಭುಜ OAP, Tribhuja OBP ಎರಡೂ ಕೂಡ ಸರ್ವಸಮ ತ್ರಿಭುಜಗಳಾದ್ಮೇಲೆ ಅದರ ಭಾಗಗಳು PA is equal to PB. ಇದು ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳಾಗ್ತಕ್ಕಂಥದ್ದು. ಇದು ನಮ್ದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದಿರ್ತಕ್ಕಂಥ ಸ್ಪರ್ಶಕಗಳ ಉದ್ದವು ಸಮನಾಗಿರ್ತಕ್ಕಂಥದ್ದು.
ಒಂದು ಎಕ್ಸ್ಪ್ರೆಸ್ ರೈಲು 132 ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಪ್ಯಾಸೆಂಜರ್ ರೈಲಿಗಿಂತ 1 ಗಂಟೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವವು ಪ್ಯಾಸೆಂಜರ್ ರೈಲಿನ ಸರಾಸರಿ ಜವಕ್ಕಿಂತ 11 ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ಆ ಎರಡೂ ರೈಲುಗಳ ಸರಾಸರಿ ಜವವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮೊದಲನೇದಾಗಿ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವ ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಆಗಿರಲಿ. ಹಾಗೆಯೇ ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವ ಪ್ಯಾಸೆಂಜರ್ ರೈಲ್ಗಿಂತ 11 ಕಿಲೋಮೀಟರ್ ಇರ್ತಕ್ಕಂಥದ್ದು, 11 ಕಿಲೋಮೀಟರ್ ಪರ್ ಅವರ್ ಇರ್ತಕ್ಕಂಥದ್ದು. ಹಾಗಾದರೆ ಸಮಯ ನಮಗೆ ತಗೊಳ್ತಕ್ಕಂಥದ್ದು T is equal to distance by speed, ಈ ಸಿದ್ಧಾಂತದ ಮೇಲೆ ನಾವು ತಗೊಳ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ T is equal to D by S. Passenger rail ತೆಗೆದುಕೊಳ್ಳುವ ಸಮಯ ಏನಾಗುತ್ತೆ? ದೂರ ಇರ್ತಕ್ಕಂಥದ್ದು 132 ಕಿಲೋಮೀಟರ್, 132 ಕಿಲೋಮೀಟರ್ ಬೈ ಎಕ್ಸ್. ಹಾಗೆಯೇ ಎಕ್ಸ್ಪ್ರೆಸ್ ರೈಲು ತೆಗೆದುಕೊಳ್ಳುವ ಸಮಯ is equal to 132 by X plus 11. ಇವೆರಡಕ್ಕೂ ಕೂಡ ಟೈಮಿಂಗ್ಸನ್ನು ತಗೊಂಡ್ರೆ 1 ಗಂಟೆ ಕಡಿಮೆ ಆಗುತ್ತೆ. ಯಾವುದು? ಪ್ಯಾಸೆಂಜರ್ ರೈಲು ಮತ್ತು ಎಕ್ಸ್ಪ್ರೆಸ್ ರೈಲನ್ನು ತಗೊಳ್ಳೋದ್ರಿಂದ. ಹಾಗಾಗಿ ಇಲ್ಲಿ ನಾವು ತಗೊಳ್ತಕ್ಕಂಥದ್ದು 132 by X minus 132 by X. ಎಷ್ಟು ಗಂಟೆ ಸಮಯ ಕಡಿಮೆ ತಗೊಳ್ತಕ್ಕಂಥದ್ದು? 1. ನೆಕ್ಸ್ಟ್ ಬಂತು ಇದರ ಲಾಸ್ನ ತಗೊಳ್ಳೋಣ. ಎಕ್ಸು ಮತ್ತು ಎಕ್ಸ್ ಪ್ಲಸ್ 11. ಅಲ್ಲಿಗೆ ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ. 132 into X plus 11 minus ಇದು ಕ್ಯಾನ್ಸಲ್ ಆಗುತ್ತೆ, 132 X is equal to 1. Next ಬಂತು 132 ಇಂಟು ಎಕ್ಸ್ ಪ್ಲಸ್ 11 ಇಂಟು 132 ಆದರೆ 140, 1452 minus 132 x is equal to one into ಇದು x into x plus 11. ಅಲ್ಲಿಗೆ 132 x plus minus cancel. ಉಳಿತಕ್ಕಂಥದ್ದನ್ನು ತಗೊಳ್ಳೋಣ. ಏನು ಉಳಿಯುತ್ತೆ? X into x, x square plus 11 into x, 11 x. ಇಲ್ಲಿ ಉಳಿತಕ್ಕಂಥದ್ದು 1452. ಇದನ್ನು ನಾವು ವರ್ಗ ಸಮೀಕರಣಕ್ಕೆ ತಗೊಂಡ್ರೆ x square plus 11 x minus 1452 is equal to zero. ಇಲ್ಲೇನು ಮಾಡೋಣ? ಈ 1452ನ್ನು ಅಪವರ್ತನಕ್ಕೆ ತಗೊಳ್ಳೋಣ. ಎರಡನ್ನು ತಗೊಂಡ್ರೆ ಎರಡು ಏಳಲೆ, ಎರಡು ಎರಡ್ಲೆ, ಎರಡು ಆರ್ಲೆ, ಹಾಗೆಯೇ ಎರಡು ಮೂರ್ಲೆ, ಎರಡು ಆರ್ಲೆ, ಎರಡು ಮೂರ್ಲೆ. ನೆಕ್ಸ್ಟು 11 ತಗೊಂಡ್ರೆ 11 ಮೂರ್ಲೆ 33, 11 ಮೂರ್ಲೆ 33. ನೆಕ್ಸ್ಟು 11 ಇಂಟು 3 33 ಆಯಿತು. ಅಲ್ಲಿ ನಮಗೆ ಸಿಗ್ತಕ್ಕಂಥದ್ದು 11 ಎರಡೆರಡಲೆ ನಾಲ್ಕು, 44, 11 ಮೂರಲೆ 33, 44ರ 33 ಕಳೆದ್ರೆ 11 ಎಕ್ಸ್ ನಮಗೆ ಸಿಗ್ತಕ್ಕಂಥದ್ದು. ಈಗ x square plus 44 x minus 33 x minus 1452 is equal to zero. X common ತಕೊಳ್ಳೋಣ. X plus 44 minus 33 common ತೆಗೆದ್ರೆ ಎಕ್ಸ್ ಪ್ಲಸ್ 44 is equal to zero. X plus 44 into x minus 33 is equal to zero. ಅಲ್ಲಿಗೆ ಎಕ್ಸ್ ಪ್ಲಸ್ 44 is equal to zero, ಹಾಗೆಯೇ ಎಕ್ಸ್ ಮೈನಸ್ 33 is equal to zero. X is equal to minus 44, x is equal to 33. ಇಲ್ಲಿ ನೆಗೆಟಿವ್ ಇರೋದ್ರಿಂದ ಇದರ ವ್ಯಾಲ್ಯೂಸನ್ನು ನಾವು ತಗೊಳ್ಳೋದಕ್ಕೆ ಬರಲ್ಲ. ಇದನ್ನು ತಗೊಳ್ಳೋಣ, ಎಕ್ಸ್ is equal to 33ನ್ನು. ಹಾಗಾಗಿ ಪ್ಯಾಸೆಂಜರ್ ರೈಲಿನ ಜವ ಎಕ್ಸ್ is equal to 33 kilometre per hour. ಹಾಗೆಯೇ ಎಕ್ಸ್ ಪ್ಲಸ್ ರೈಲಿನ ಜವ ಎಕ್ಸ್ ಪ್ಲಸ್ 11 ಇದೆ. ಅಲ್ಲಿಗೆ 33 ಪ್ಲಸ್ 11 is equal to 44 kilometre per hour ಆಗ್ತಕ್ಕಂಥದ್ದು. ಹಾಗಾದರೆ ಸಮಯವನ್ನು ತಗೊಳ್ಳೋದಾದರೆ ಪ್ಯಾಸೆಂಜರ್ ರೈಲು ತೆಗೆದುಕೊಳ್ಳುವ ಸಮಯ is equal to 132 by 33 is equal to 4 hours ಆಯಿತು. ಹಾಗೆಯೇ ಎಕ್ಸ್ಪ್ರೆಸ್ ರೈಲು ತೆಗೆದುಕೊಳ್ಳುವ ಸಮಯ is equal to 132 by 4, 44 is equal to 3. ಅಲ್ಲಿಗೆ ಇವೆರಡರದ್ದು ನಾವು ಹೋಲಿಕೆ ಮಾಡಿಕೊಂಡ್ರೆ 4 ಮೈನಸ್ 3 is equal to 1. ಇದು ನಮಗೆ ಲೆಕ್ಕಾಚಾರಕ್ಕೆ ಸಿಗ್ತಕ್ಕಂಥದ್ದು. ನಲ್ಲಿ ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳ ವಯಸ್ಸುಗಳು ಕ್ರಮವಾಗಿ 19 ವರ್ಷ ಮತ್ತು 15 ವರ್ಷಗಳಾಗಿವೆ. ಅವರ ವಯಸ್ಸುಗಳ ಗುಣಲಬ್ಧವು 480ಕ್ಕೆ ಸಮವಾಗಲು ಎಷ್ಟು ವರ್ಷಗಳು ಬೇಕಾಗುತ್ತವೆ ಎಂಬುದನ್ನು ಕಂಡುಹಿಡಿಯಿರಿ ಅಂತಂದೇಳಿ ಕೊಟ್ಟಿದ್ದಾನೆ. ಇಲ್ಲಿ ನಾವೇನ್ ಮಾಡ್ಕೊಳ್ಳೋಣ, ತಗೊಳ್ಳೋದಾದ್ರೆ ಏನ ವಯಸ್ಸು ಅಥವಾ ವರ್ಷಗಳನ್ನು ನಾವು ತಗೊಳ್ಳೋದಾದ್ರೆ ಇಲ್ಲಿ ನಮಗೆ ಎಷ್ಟು ವರ್ಷಗಳು ಅಂತ ತಗೊಂಡಿದ್ದಾನೆ. ಇಲ್ಲಿ ವರ್ಷಗಳನ್ನ ಎಕ್ಸ್ ಎಂದು ತೆಗೆದುಕೊಂಡ್ರೆ ಅಲ್ಲಿಗೆ ಎ ವಿದ್ಯಾರ್ಥಿಯ ವಯಸ್ಸು, ಎ ವಿದ್ಯಾರ್ಥಿಯ ವಯಸ್ಸನ್ನು ನಾವು ತಗೊಳ್ಳೋದಾದ್ರೆ 19 ಪ್ಲಸ್ ಎಕ್ಸ್ ಆಯಿತು. ಹಾಗೆಯೇ ಬಿ ವಿದ್ಯಾರ್ಥಿಯ ವಯಸ್ಸು 15 ಪ್ಲಸ್ ಎಕ್ಸ್ ಆಯಿತು. ಹಾಗೆಯೇ ವಿದ್ಯಾರ್ಥಿಗಳ ವಯಸ್ಸಿನ ಗುಣಲಬ್ಧ Is equal to 480 ಆಗಿದೆ. ಅಲ್ಲಿಗೆ ಗುಣಲಬ್ಧ ಇರ್ತಕ್ಕಂಥದ್ದು 19 ಪ್ಲಸ್ ಎಕ್ಸ್, ಹಾಗೆಯೇ 15 plus x is equal to ಇವೆರಡರ ಗುಣಲಬ್ಧ 480. ಅಲ್ಲಿಗೆ ಎರಡನ್ನು ಗುಣಿಸೋದಾದ್ರೆ 19 ಇಂಟು 15, 19 ಇಂಟು 15 ಪ್ಲಸ್ 19 ಇಂಟು ಎಕ್ಸ್ plus 15 into x plus x into x, x square is equal to 480. ಅಲ್ಲಿಗೆ 19 ಇಂಟು 15ನ್ನು ಗುಣಿಸಿದರೆ 285 ಪ್ಲಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ ಇವೆರಡನ್ನೂ ಕೂಡ ಗುಣಿಸಿ ಕೂಡಿದರೆ 34 ಎಕ್ಸ್ is equal to 480. ಅಲ್ಲಿಗೆ ಎಕ್ಸ್ ಸ್ಕ್ವಯರ್ 34 ಎಕ್ಸ್ ಪ್ಲಸ್ 285 ಮೈನಸ್ 480 is equal to 0. X square plus 34 X ಕಳೆದರೆ ಮೈನಸ್ 195 is equal to 0. 10ರಾಗ 5 ಕಳೆದ್ರೆ 5, 17ರಾಗ 8 ಕಳೆದ್ರೆ 9, 3ರಾಗ 2 ಕಳೆದ್ರೆ 1 ಆಗ್ತಕ್ಕಂಥದ್ದು. ಈಗ 195ನ್ನು ನಾವು ಅಪವರ್ತನಕ್ಕೆ ತಗೊಂಡ್ರೆ ಮೂರು ಆರ್ಲೆ ಮೂರು ಐದ್ಲೆ, ಐದನ್ನು ತಗೊಳ್ಳೋಣ. ಐದ ಒಂದ್ಲೆ, ಐದು ಮೂರ್ಲೆ, 13 ಒಂದ್ಲೆ. ಅಲ್ಲಿಗೆ ಐದು ಮೂರ್ಲೆ 15 ಆಯಿತು, ಇದು 13 ಆಯಿತು. ಅಲ್ಲಿಗೆ ನಮಗೆ ಬರ್ತಕ್ಕಂಥ ಬೆಲೆಯನ್ನು ತಗೊಂಡ್ರೆ 13 ಮೂರ್ಲೆ 39 ಆಗುತ್ತೆ, ಪ್ಲಸ್ 5, ಅಲ್ಲಿಗೆ ಒಂಬತ್ತರಾಗ ಐದು ಕಳೆದ್ರೆ ನಾಲ್ಕು, 34 ಬರ್ತಕ್ಕಂಥದ್ದು. ಇದು ನಮಗೆ ಬೆಲೆ ಸಿಗುತ್ತೆ. ಹಾಗಾಗಿ ಎಕ್ಸ್ ಸ್ಕ್ವಯರ್ ಪ್ಲಸ್ 39 ಎಕ್ಸ್ ಮೈನಸ್ 5 ಎಕ್ಸ್ ಮೈನಸ್ 195 is equal to 0. X common ತೆಗೆದ್ರೆ ಎಕ್ಸ್ ಪ್ಲಸ್ 39, ಮೈನಸ್ 5 ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ 39 is equal to 0. X plus 39 into x minus 5 is equal to 0. X plus 39 is equal to 0. X minus 5 is equal to 0. X is equal to minus 39, x is equal to 5 ಆಯಿತು. ಹಾಗಾಗಿ ಇಲ್ಲಿ ಮೈನಸ್ 9 ವರ್ಷವನ್ನು ತಗೊಳ್ಳೋಕ್ಕೆ ಬರೋದಿಲ್ಲ. ಅಲ್ಲಿಗೆ ಎ ವಿದ್ಯಾರ್ಥಿಯ ವಯಸ್ಸನ್ನು ತಗೊಳ್ಳೋದಾದ್ರೆ ಎ ವಿದ್ಯಾರ್ಥಿಯ ವಯಸ್ಸು 19 ಪ್ಲಸ್ 5 24 ವರ್ಷ ಆಗುತ್ತೆ. ಹಾಗೆಯೇ ಬಿ ವಿದ್ಯಾರ್ಥಿದು 15 ಪ್ಲಸ್ 5 is equal to 20 ವರ್ಷ ಆಗ್ತಕ್ಕಂಥದ್ದು. ಇವೆರಡರ ಗುಣಲಬ್ಧ ತಗೊಳ್ಳೋದಾದ್ರೆ 24 ಇಂಟು 20, 0 0, ನಾಲ್ಕೆರಡು ಎಂಟು, ಎರಡೆರಡಲೆ ನಾಲ್ಕು, ಅಲ್ಲಿ 480 ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಕ್ವಶನ್ ಅನ್ನು ತಗೊಳ್ಳೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.